ನೀವೇ ಅಲ್ವಾ ಈ ಕೇಸಿನ ಐ ಆರ್ನ ಬರೆದಿದ್ದು ಎಸ್ ಸರ್ ದಟ್ ಮೇ ಬಿ ಮಾರ್ಕ್ ಡಾಸ್ ಎಕ್ಸಿಬಿಟ್ ಪೀಪಲ್ ದಟ್ಸ್ ಆಲ್ ಯುವರ್ ಆನರ್ ನೀವು ಯೂಸ್ ಮಾಡ್ತಿರೋ ಕಾರು ಈಗಿನ ರೇಟ್ ಏನಿರಬಹುದು ತಗೊಂಡು ಸ್ವಲ್ಪ ದಿನ ಆಗಿರ್ಬೇಕಲ್ವಾ ಅದ್ರ ಬೆಲೆ ಒಂದು ಮೂವತ್ತು ಲಕ್ಷ ರೂಪಾಯಿ ಇರಬಹುದಲ್ವಾ ಹ್ಮ್ ಅಷ್ಟೇ ಅಲ್ವಾ ಹೌದು ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಕಾಸ್ಟ್ಲಿ ಕಾರ್ ತಗೊಳ್ಳೋದಕ್ಕೆ ನಿಮಗೆ ದುಡ್ಡೆಲ್ಲಿಂದ ಬಂತು ಅದನ್ನ ನಮ್ಮ ಮಾವ ಕೊಟ್ಟಿದ್ದು ಬಿಸ್ನೆಸ್ ಎಲ್ಲ ಲಾಸ್ ಆಗಿ ಕೇಸಲ್ಲಿ ಸಿಕ್ಕಾಕೊಂಡಿರೋ ನಿಮ್ಮ ಮಾವನವರ ಹತ್ರ ಮೂವತ್ತು ಲಕ್ಷ ರೂಪಾಯಿ ಎಷ್ಟು ದುಡ್ಡಿತ್ತಾ ಹೌದಲ್ವಾ ಸ್ಟೀಫನ್ ಸತ್ತು ಸತ್ತೋಗಿದ್ದು ಮಾರನೇ ದಿನ ನೀವು ಆಸ್ಪೆಟ್ಲಿಗೆ ಹೋಗಿ ಏನಾದರೂ ವಿಚಾರ್ಸೋದ್ರಾ ಅಬ್ಜೆಕ್ಷನ್ ಯುವರ್ ಆನರ್ ಅಬ್ಜೆಕ್ಷನ್ ಓವರ್ ರೋಲ್ ಹೇಳಿ ಮಿಸ್ಟರ್ ನಿಸಾರ್ ನಿಮ್ಮ ರಿಲೇಟಿವ್ ನ ಇಲ್ಲ ಫ್ರೆಂಡ್ ನ ನೀವಲ್ಲಿ ನೋಡಕ್ ಹೋಗಿತ್ತು ರಿಲೇಟಿವ್ ಆಗ್ಬೇಕಲ್ವಾ ನೀವತ್ತು ನೋಡಕ್ ಹೋಗಿತ್ತು ಡಿ ವೈಎಸ್ಪಿ ಬೀನಾ ಜಾನ್ ಅವ್ರ ಮಗಳು ರೀನಾ ಅಲ್ವಾ ಯಾಕ ಅವ್ರನ್ನ ನೋಡಕ್ ಹೋಗಿದ್ದು ಅವ್ರ ಮಗಳ ಕೈಗೆ ಫ್ರಾಕ್ಚರ್ ಆಗಿ ಆ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ರು ಸುಪೀರಿಯರ್ ಆಫೀಸರ್ ಆಗಿರೋ ಅವರತ್ರ ಸಬಾರ್ಡಿನೇಟ್ ಆಗಿರೋ ನೀವು ಇಷ್ಟೊಂದು ಕ್ಲೋಸ್ ನಾನು ಕೆಲ್ಸದ ಮೇಲೆ ಹಾಸ್ಪಿಟಲ್ ಹೋದಾಗ ಮೇಡಮ್ ಅವ್ರ ಮಗಳು ಅಡ್ಮಿಟ್ ಆಗಿರೋದು ಗೊತ್ತಾಯ್ತು ನಂಗೆ ಅದಕ್ಕೆ ಹೋಗಿದ್ದೆ ಅಷ್ಟೇ ಯುವರ್ ಆನರ್ ಸಿ ಬೀನಾ ಜಾನ್ ನೀವು ತಾನೇ ಈ ಕೇಸ್ ಇನ್ವೆಸ್ಟಿಗೇಷನ್ ಹೆಡ್ ಆಗಿದ್ದೀರಾ ಆಕ್ಚುಲಿ ಹೌದು ಕೇಸಲ್ಲೇನೋ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಗಿ ಮೊದಲು ಇನ್ವೆಸ್ಟಿಗೇಟ್ ಮಾಡಿದ್ದ ಅಲೆಕ್ಸ್ ನ ಬದಲಾಯಿಸಿದ್ರಾ ಹೌದು ಅವರ ಇನ್ವೆಸ್ಟಿಗೇಷನ್ ಸರಿ ಇರಲಿಲ್ಲ ಅದಕ್ಕೆ ಚೇಂಜ್ ಮಾಡಿದ್ವಿ ಅದೊಂದು ಪನಿಷ್ಮೆಂಟ್ ಟ್ರಾನ್ಸ್‌ಫರ್ ಅಲ್ವಾ ಹೌದು ನಿಮ್ಮ ಮಗಳು ಡಿಗ್ರಿ ಓದ್ತಾ ಇದ್ದಾರ ಹೌದಲ್ವಾ ಆಬ್ಜೆಕ್ಷನ್ ಯುವರ್ ಆನರ್ ಈ ಕೇಸಿಗೂ ಇವ್ರ ಪ್ರಶ್ನೆಗೂ ಏನ್ ಸಂಬಂಧ ಇದೆ ಅವಶ್ಯಕತೆ ಇಲ್ಲದ ಪ್ರಶ್ನೆಗಳನ್ನ ನಮ್ಮ ಲಾಯರ್ ಸಾಹೇಬರು ಕೇಳ್ತಾ ಇದ್ದಾರೆ ಅಲೋ ಮಾಡಬಾರ್ದು ಇವರ್ ಆನರ್ ಹೇಳಿ ನಿಮ್ ಮಗಳು ಸ್ಟೀಫನ್ ಫ್ರೆಂಡ್ಸ್ ಹೌದಲ್ವಾ ಎಸ್ ಆರ್ ನೋ ಎಸ್ ಏನಕ್ಕೆ ನಿಮ್ಮ ಮಗಳು ಸ್ಟೀಫನ್ನ ನೋಡಕ್ ಹೋಗಿದ್ದು ಹೇಳಿ ಲಾಯರ್ ಸಾಹೇಬ್ರು ಈ ಕೇಸನ್ನೇ ದಾರಿ ತಪ್ಪಿಸ್ತಾ ಇದ್ದಾರೆ ದ ರಿಯಲ್ ಫ್ಯಾಕ್ಟ್ ಆಫ್ ದಿಸ್ ಕೇಸ್ ಇಸ್ ಸಪ್ರೆಸ್ ಬೈ ಮೈ ಫ್ರೆಂಡ್ ಯುವರ್ ಆನರ್ ಅಬ್ಜೆಕ್ಷನ್ ಓವರ್ ಓಲ್ಡ್ ನನ್ನ ಮನವಿ ಏನೆಂದರೆ ಡಿವೈಎಸ್ ಪಿ ಬೀನಾ ಅವರ ಮಗಳು ರೀನಾ ಅವ್ರನ್ನ ವಿಚಾರಣೆ ಮಾಡಬೇಕು ಅಂತ ಕೇಳ್ಕೊತೀನಿ ಆ ಹುಡುಗಿನ ವಿಚಾರಣೆ ಮಾಡೋದಕ್ಕೆ ಮೊದಲೇ ಹೇಳಿದ್ರು ಡಿ ಡಬ್ಲ್ಯೂ ಒನ್ ರೀನಾ ಜಾನ್ ಡಿವೈಎಸ್ ಪಿ ಅವ್ರ ಮಗ ರೀನಾ ಡಿಗ್ರಿ ಯಾವ ವರ್ಷ ಓದ್ತಾ ಇದ್ದೀರಾ ನಾನೀಗ ಫೈನಲ್ ಇಯರ್ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದೀರಲ್ವಾ ಕೊಲೆ ಆದ ಸ್ಟೀಫನ್ ನಿಮ್ಗೆ ಹೇಗೆ ಗೊತ್ತು ಹೇಳಿ ರೀನಾ ಅದು ಅದು ಆವತ್ತು ನೀವು ಏನಕ್ಕೆ ಸ್ಟೀಫನ್ ನೋಡಕ್ಕೆ ಹೋಗಿದ್ದು ಹೇಳಮ್ಮ ರೀನಾ ಸ್ಟೀಫನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ ನಮ್ಮ ಕಾಲೇಜಲ್ಲಿ ಒಂದು ಪ್ರೋಗ್ರಾಮ್ ಸ್ಪಾನ್ಸರ್ಶಿಪ್ ಬಗ್ಗೆ ಮಾತಾಡೋದಕ್ಕೆ ನಾನು ಸ್ಟೀಫನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ ಪ್ರೋಗ್ರಾಮೆಲ್ಲ ಆದಮೇಲೆ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆದ್ವಿ ಅವನಿಗೆ ನಾನು ತುಂಬ ಹತ್ತಿರ ಆದಮೇಲೆ ಅವನ ಸ್ವಭಾವ ಎಲ್ಲ ನನಗೆ ಅರ್ಥ ಆಯಿತು ಯಾವಾಗ್ಲೂ ಯೋಚನೆ ಐ ಡೋಂಟ್ ಲೈಕ್ ದಿಸ್ಲೀಸ್ ಲವ್ ಯು ಬಿಡು ರೀನಾ ಪ್ಲೀಸ್ ಬಿಡು ನನ್ನ ಪ್ಲೀಸ್ ಪ್ಲೀಸ್ ನಾನು ಹೇಳ್ತ ಕೇಳು ರೀನಾ ಪ್ಲೀಸ್ ಪ್ಲೀಸ್ ರಿನಾ ಪ್ಲೀಸ್ ನನಗೆ ಬೇಕು ಬೇಕು ರೀನೋ ಬೇಕು ಇಷ್ಟ ಇಲ್ಲ ಬಿಡು ಕೇಳು ಕೇಳೋ ಕೇಳು ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ ನಿಂತರ ಎಷ್ಟು ಹುಡುಗಿನ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಇಲ್ಲ ನೀನು ಇಲ್ಲಿಂದ ಹೋಗಬಾರದು ನೀನು ಎಲ್ಲೂ ಹೋಗಬಾರದು ಸ್ಟೀಫನ್ ಯು ಚೀಟೆಡ್ ಮೀ ನಿನಗೆ ನಾನು ಇಲ್ಲಿಂದ ಹೋಗಕ್ಕೆ ಬಿಡಲ್ಲ ಸುಮ್ನೆ ಇರು ನೀವು ಬಗ್ಗೆ ಗೊತ್ತಿಲ್ಲ ನೀನ ಇಲ್ಲಿಂದ ಹೋಗಾಕ್ ಬಿಡಲ್ಲ ಎಲ್ಲಿಗೆ ಎಲ್ಲಿಗೆ ಹೋಗ್ತೀಯಾ ಈ ಸ್ಟೀಫನ್ ಕೈಯಿಂದ ತಪ್ಪಸ್ಕೊಂಡು ಅದು ಹೇಗೆ ಹೋಗ್ತೀಯ ಐ ಫೈಲಿಂಗ್ ಟು ದ ಸರ್ಜನ್ ಡಾಕ್ಟರ್ ಶಾಜಿ ನಿಮ್ಮ ಸಿಆರ್ಪಿನ್ ತಲೆ ಬಲಭಾಗಕ್ಕೆ ಏಟ್ ಬಿದ್ದಿರೋದಕ್ಕೆ ಸತ್ತೋಗಿದ್ದಾರೆ ಅಂತ ನಿಮ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಬರ್ದಿದ್ದೀರಲ್ವಾ ಅದು ಬಿಯರ್ ಬಾಟ್ಲಲ್ಲಿ ಹೊಡೆದಿದ್ದಿಂದ ಆಗಿದೆ ಏಟಾ ಏನು ಇಲ್ಲ ಬಿಯರ್ ಬಾಟ್ಲಿಂದ ಹೊಡೆದಿರೋದಕ್ಕೆ ಸತ್ತಿದ್ದಾರೆ ಅಂತ ಅನಿಸ್ತಾ ಇಲ್ಲ ಅದು ಅಲ್ಲದೆ ಬೇರೆ ಯಾವ್ದಾದ್ರು ವಸ್ತುವಿಂದ ತಲೆಗೆ ಸ್ಟ್ರಾಂಗ್ ಆಗಿ ಹೊಡೆದಿರ್ಬೋದು ಇಲ್ಲ ಅಂದ್ರೆ ಆ ವ್ಯಕ್ತಿ ಕೆಳಗಡೆ ಬಿದ್ದಿದ್ರಿಂದ ಜೋರ ಗೇಟ್ ಬಿದ್ದು ಸತ್ತಿರಬಹುದು ಡಿ ವೈಎಸ್ಪಿ ನೇರವಾಗಿ ಒಳಗ್ ಬಂದಿದ್ರಿಂದ ಈ ಕೇಸ್ನ ತಿರ್ಚೋದಕ್ಕೆ ಅವ್ರ ಮಗಳನ್ನ ಇದರಿಂದ ಕಾಪಾಡೋದಕ್ಕೋಸ್ಕರ ಜಾರ್ಜ್ ನ ಬಲಿ ಪಶು ಹೊರಟಿದ್ದಾರೆ ರೀನಾ ಸ್ಟೀಫನ್ನ ಹೊಡೆದಿದ್ದು ಅನ್ನೋ ಉದ್ದೇಶದಿಂದಲ್ಲ ತಪ್ಪಿಸ್ಕೊಂಡು ಓಡೋಗೋದಕ್ಕೆ ಸ್ಟೀಫನ್ ತರ್ದವರು ಸೋಶಿಯಲ್ ಮೀಡಿಯಾದ ಮೂಲಕ ಹುಡುಗಿರ್ ಜೊತೆ ಮಾತಾಡಿ ಅವ್ರ ಜೀವನದ ಜೊತೆ ಚಲ್ಲಾಟ ಆಡೋದೇ ಇವತ್ತಿನ ಕಲ್ಚರ್ ಆಗೋಗ್ಬಿಟ್ಟಿದೆ ಜಾರ್ಜ್ ರೆಸಾರ್ಟ್ಗೆ ಪ್ರವೇಶ ಮಾಡಿದಾಗ ಸ್ಟೀಫನ್ನ ಹೊಡಿಬೇಕು ಇಲ್ಲ ಕೊಲ್ಬೇಕು ಅನ್ನೋ ಯಾವ ಉದ್ದೇಶನೂ ಅವ್ರಿಗೆ ಇರ್ಲಿಲ್ಲ ನಿರಪರಾಧಿ ಆಗಿರೋ ಜಾರ್ಜ್ ಅಲ್ಲಿಗೆ ಹೋಗೋಕ್ ಮುಂಚೆನೆ ಸ್ಟೀಫನ್ ಅವರು ಸತ್ತೋಗಿರ್ಬೇಕು ಅದು ಅಲ್ದೆ ಅವ್ರಿಗೆ ಮತ್ತೆ ಜಾಸ್ತಿ ಆಗಿ ಕೆಳಗ್ ಬಿದ್ದು ಸತ್ತೋಗಿರೋ ಅವಕಾಶ ಇರ್ಬೋದು ಆದ್ರಿಂದ ನಿರಪರಾಧಿ ಆಗಿರೋ ನನ್ನ ಕಕ್ಷಿದಾರನ್ನ ಈ ಕೇಸಿಂದ ಬಿಡುಗಡೆ ಮಾಡಬೇಕು ಅಂತ ಕೋರ್ಟ್ನಲ್ಲಿ ಮನವಿ ಮಾಡ್ಕೊಳ್ತೀನಿ ದಿ ಪ್ರಾಸಿಕ್ಯೂಷನ್ ಮಿಸರಬಲಿ ಬಲಿ ಫೈಲ್ಸ್ In proving the charge claimed against the accused. In the result, I hereby acquit the accused of the offense under section 302 offense. <laughs> Further, I hereby order that the Home Secretary of the State. ಶುಡ್ ಕಂಡಕ್ಟ್ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಗೇನ್ಸ್ಟ್ ದಿ ಕರಪ್ಟೆಡ್ ಪೊಲೀಸ್ ಆಫೀಸರ್ಸ್ ಇನ್ವಾಲ್ವ್ ಇನ್ ದಿಸ್ ಕೇಸ್ ಅಂಡ್ ಪನಿಷ್ ಡೈಮ್ ಅಕಾರ್ಡಿಂಗ್ಲಿ ಡಾಕ್ಯುಮೆಂಟ್ಸ್ಗೆಲ್ಲ ಮ್ಯಾಜಿಸ್ಟ್ರೇಟು ಸೈನ್ ಮಾಡಿಕೊಡ್ತಾರೆ ಅದಾದ್ಮೇಲೆ ಕೋರ್ಟ್ ಸ್ವಲ್ಪ ಫಾರ್ಮಾಲಿಟೀಸ್ ಇರುತ್ತೆ ಅವನು ಬೇಗನೆ ರಿಲೀಸ್ ಆಗ್ತಾನೆ ಸತ್ಯ ಏನು ಅಂತ ನಿಮ್ಗೆ ಗೊತ್ತಾಯ್ತಲ್ಲ ಅವ್ನ ನಿರಪರಾಧಿ ಅಂತ ನಮಗೆ ಮೊದಲೇ ಗೊತ್ತಿತ್ತು ಚಿಕ್ಕ ವಯಸ್ಸಿಂದ ಅವನ್ನ ನೋಡ್ತಾ ಬರ್ತಾ ಇದೀವಿ ಜಾರ್ಜ್ ಅಪ್ಪ ಎಲ್ಲಿ ಪತ್ರಕರ್ತರು ಮೀಡಿಯಾದವರು ಎಲ್ಲ ಇದಾರಲ್ಲ ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ರು ಈಗ ಜಾರ್ಜ್ನ ರಿಲೀಸ್ ಮಾಡ್ತಾರೆ ನಾನು ಅವ್ರ ಹತ್ರ ಹೋಗಿ ವಿಷಯ ತಿಳಿಸ್ಬಿಟ್ಟು ಬರ್ತೀನಿ ಸರಿ ನಾನು ಲಾಯರ್ನ ನೋಡ್ಕೊಂಡು ಬರ್ತೀನಿ ಸರಿ ಜಾರ್ಜಿ ಇನ್ನೇನು ಬಂದ್ಬಿಡ್ತಾನೆ ಅಪ್ಪನೆ ಅಪ್ಪನಿಗೆ ಕಥೆ ಹೇಳಿದ್ದಲ್ಲ ಆ ದೇವರ ನಮ್ಮ ಕೈ ಬಿಡಲ್ಲ ಅಂತ ಅಪ್ಪ ಅಪ್ಪ ಲೀನಿಯಾಕ ಮಳ್ತಾ ಇದ್ಯಾ ಜಾರ್ಜ್ ನ ರಿಲೀಸ್ ಮಾಡಿ ಐತೋ ಜಾರ್ಜ್ ಅಲ್ಲಿ ಅವನು ಅಲ್ಲಿದಾನೆ ನೋಡಮ್ಮ ಜಾರ್ಜ್

நன்றி நான் மத்தினானே கொட்பிட்டுகிறேன். 呵呵呵呵。<laughs> <laughs>